ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬಾನೇ ಸೀರಿಯಸ್ ಮತ್ತು ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮ ನೆರೆಹೊರೆಯ ರಾಷ್ಟ್ರ ಬಾಂಗ್ಲಾದೇಶ ಇತ್ತೀಚೆಗೆ ಆಡ್ತಿರೋ ಆಟ ಅಷ್ಟಿಷ್ಟಲ್ಲ. ಸುಮ್ಮನೆ ಕೂತಿದ್ದ ಭಾರತವನ್ನ ಕೆಣಕಿ ಈಗ ತಾನೇ ತೋಡಿದ ಹೊಂಡದಲ್ಲಿ ಬೀಳೋ ಪರಿಸ್ಥಿತಿಯನ್ನ ಬಾಂಗ್ಲಾದೇಶ ತಂದ್ಕೊಂಡಿದೆ. ಒಂದ್ ಕಡೆ ಶೇಖ್ ಹಸೀನಾ ಅವರು ಹೋದ್ಮೇಲೆ ಅಧಿಕಾರಕ್ಕೆ ಬಂದಿರುವ ಮೊಹಮ್ಮದ್ ಯೂನಿಸ್ ಪಾಕಿಸ್ತಾನದ ಜೊತೆ ಕೈ ಜೋಡಿಸಿದ್ರೆ, ಇನ್ನೊಂದ್ ಕಡೆ ಅಲ್ಲಿನ ಕೆಲವು ಉಗ್ರಗಾಮಿ ನಾಯಕರು ಭಾರತದ ಭೂಭಾಗವನ್ನೇ ಕಟ್ ಮಾಡ್ತೀವಿ ಅಂತ ಓಪನ್ ಚಾಲೆಂಜ್ ಮಾಡ್ತಿದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಭಾರತ ಏನಾದ್ರೂ ತಿರುಗಿ ಬಿದ್ರೆ ಕೇವಲ ವಾರ್ನಿಂಗ್ ಕೊಡೋದಲ್ಲ, ಬಾಂಗ್ಲಾದೇಶವನ್ನ ಎರಡು ತುಂಡು ಮಾಡೋ ತಾಕತ್ತು ನಮ್ಗಿದೆ ಅನ್ನೋದು. ಹೌದು, ಅಸ್ಸಾಂನ ಸಿಎಂ ಹಿಮಂತ ಬಿಸ್ವಾ ಶರ್ಮಾ ಅವರು ಬಾಂಗ್ಲಾದೇಶಕ್ಕೆ ಕೊಟ್ಟಿರೋ ಆ ಒಂದು ಸ್ಟ್ರಾಂಗ್ ಎಚ್ಚರಿಕೆ ಈಗ ಇಡೀ ವಿಶ್ವದ ಗಮನವನ್ನ ಸೆಳೆದಿದೆ. ಅವ್ರು ಹೇಳಿದ್ದೇನ್ ಗೊತ್ತಾ? ನೀವು ನಮಗಿರೋ ಒಂದೇ ಒಂದು ಚಿಕನ್ ನೆಕ್ ಬಗ್ಗೆ ಮಾತಾಡ್ತಾಗಿದ್ದೀರಾ, ಆದ್ರೆ ನಿಮ್ಮ ದೇಶದಲ್ಲೇ ಅಂಥದ್ದು ಎರಡು ಕುತ್ತಿಗೆಗಳಿವೆ, ಅದನ್ನ ನಾವು ಹಿಸುಕಿದ್ರೆ ಬಾಂಗ್ಲಾದೇಶ ಉಸಿರುಗಟ್ಟಿ ಸಾಗಿದೆ ಅಂತ ಡೈರೆಕ್ಟ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಚಿಕನ್ ನೆಕ್ ವಿವಾದ? ಭಾರತದ ಈಶಾನ್ಯ ರಾಜ್ಯಗಳ ಮೇಲೆ ಬಾಂಗ್ಲಾದೇಶ ಕಣ್ಣು ಹಾಕಿದ್ಯಾಕೆ? ಒಂದ್ ವೇಳೆ ಯುದ್ಧ ನಡೆದ್ರೆ ಬಾಂಗ್ಲಾದೇಶ ಹೇಗೆ ಛಿದ್ರವಾಗುತ್ತೆ? ಈ ಎಲ್ಲಾ ರೋಚಕ ವಿಷಯಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅಸಲಿ ವಿಷಯ ಏನು ಅಂತ ನೋಡೋಣ. ಕಳೆದ ಕೆಲವು ತಿಂಗಳುಗಳಿಂದ ಬಾಂಗ್ಲಾದೇಶದಲ್ಲಿ ನಡೀತಾ ಇರೋ ಬೆಳವಣಿಗೆಯನ್ನ ನೀವು ಗಮನಿಸೇ ಇರ್ತೀರಾ. ಶೇಖ್ ಹಸೀನಾ ಅವರು ಹೋದ್ಮೇಲೆ ಅಲ್ಲಿನ ತಾತ್ಕಾಲಿಕ ಸರ್ಕಾರದ ಮುಖ್ಯಸ್ಥರಾಗಿರೋ ಮೊಹಮ್ಮದ್ ಯೂನಿಸ್ ಭಾರತದ ವಿರುದ್ಧ ಪಿತೂರಿ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ ಅನ್ನೋದು ಈಗ ಗುಟ್ಟಾಗಿ ಉಳಿದಿಲ್ಲ. ರೀಸೆಂಟ್ ಆಗಿ ಒಂದು ಶಾಕಿಂಗ್ ನ್ಯೂಸ್ ಹೊರಗೆ ಬಂತು. ಮೊಹಮ್ಮದ್ ಯೂನಿಸ್ ಅವರು ಪಾಕಿಸ್ತಾನದ ಆರ್ಮಿ ಚೀಫ್ ಮತ್ತು ಇತರ ಅಧಿಕಾರಿಗಳಿಗೆ ಕೆಲವು ಪುಸ್ತಕಗಳನ್ನ ಗಿಫ್ಟ್ ಆಗಿ ಕೊಡ್ತಾರೆ. ಆ ಪುಸ್ತಕಗಳ ಮೇಲಿರೋ ಮ್ಯಾಪ್ ಅನ್ನ ನೋಡಿದ್ರೆ ಎಂತವರಿಗಾದ್ರೂ ರಕ್ತ ಕುದಿಯುತ್ತೆ. ಅದರಲ್ಲಿ ಗ್ರೇಟರ್ ಬಾಂಗ್ಲಾದೇಶ ಅನ್ನೋ ಕ್ಯಾಪ್ಷನ್ ಇದೆ. ಅಂದ್ರೆ ನಮ್ಮ ಭಾರತದ ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತು ಪಶ್ಚಿಮ ಬಂಗಾಳದ ಕೆಲವು ಭಾಗಗಳನ್ನ ಬಾಂಗ್ಲಾದೇಶಕ್ಕೆ ಸೇರಿಸಿಕೊಂಡಿರೋ ಹಾಗೆ ಆ ಮ್ಯಾಪ್ನಲ್ಲಿದೆ. ಯೋಚನೆ ಮಾಡಿ, ಅನ್ನ ಹಾಕಿರೋ ಭಾರತದ ವಿರುದ್ಧವೇ ಇವರು ಎಂಥ ಪ್ಲಾನ್ ಅನ್ನ ಮಾಡ್ತಿದ್ದಾರೆ ಅಂತ. ಇದು ಬರೀ ಮ್ಯಾಪ್ ವಿಚಾರ ಅಷ್ಟೇ ಅಲ್ಲ, ಬಾಂಗ್ಲಾದೇಶದಲ್ಲಿ ಹೊಸದಾಗಿ ಹುಟ್ಕೊಂಡಿರೋ ನ್ಯಾಷನಲ್ ಸಿಟಿಸನ್ ಪಾರ್ಟಿ ಅನ್ನೋ ಪಕ್ಷದ ನಾಯಕ ಹಸ್ನತ್ ಅಬ್ದುಲ್ಲಾ ಅನ್ನೋ ವ್ಯಕ್ತಿ ಒಂದು ಪಬ್ಲಿಕ್ ಮೀಟಿಂಗ್ನಲ್ಲಿ ಎಲ್ಲರ ಮುಂದೆಗೆ ಭಾರತಕ್ಕೆ ಬೆದರಿಕೆಯನ್ನ ಹಾಕಿದ್ದ. ಅವನು ಹೇಳಿದಿಷ್ಟೇ, ನಾವು ಪವರ್ಗೆ ಬಂದ್ರೆ ಭಾರತದ ಚಿಕನ್ ನೆಕ್ ಕಾರಿಡಾರ್ ಅನ್ನ ಕಟ್ ಮಾಡ್ತೀವಿ, ಆಗ ಭಾರತದ ಈಶಾನ್ಯ ರಾಜ್ಯಗಳು ಮೇನ್ಲ್ಯಾಂಡ್ ಇಂಡಿಯಾದಿಂದ ಕಟ್ಟಾಗ್ಬಿಡುತ್ತೆ, ಆಗ ಆ ರಾಜ್ಯಗಳೆಲ್ಲ ಆಟೋಮೆಟಿಕ್ ಆಗಿ ಬಾಂಗ್ಲಾದೇಶದ ಪಾಲಾಗುತ್ತೆ, ಆಗ ನಮ್ಮ ಗ್ರೇಟರ್ ಬಾಂಗ್ಲಾ ಕನಸು ನನಸಾಗುತ್ತೆ ಅಂತ ಬೊಗಳೆ ಬಿಟ್ಟಿದ್ದ. ಇವನ ಈ ಮಾತನ್ನ ಕೇಳಿ ಅಲ್ಲಿನ ಜನ ಚಪ್ಪಾಳೆ ತಟ್ಟಿರೋದು ಇನ್ನೂ ಆಘಾತಕಾರಿ. ನಮ್ಮ ದೇಶದ ಅನ್ನ ತಿಂದು ನಮ್ಮ ಕರೆಂಟನ್ನ ಬಳಸ್ಕೊಂಡು ಇವತ್ತು ನಮ್ಮ ದೇಶವನ್ನೇ ಮುರಿಯೋ ಮಾತುಗಳನ್ನ ಇವರು ಆಡ್ತಾಗಿದ್ದಾರೆ ಅಂದ್ರೆ ಅವರ ಧೈರ್ಯಕ್ಕೆ ಯಾರ ಕಾರಣ?
ಚೀನಾ ಮತ್ತು ಪಾಕಿಸ್ತಾನದ ಕುಮ್ಮಕ್ಕಿಲ್ದೆ ಇವರು ಇಷ್ಟೊಂದು ಹಾರಾಡಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಯಾವಾಗ ಬಾಂಗ್ಲಾದೇಶದ ನಾಯಕರು ಈ ರೀತಿ ಬಾಯಿಗೆ ಬಂದ ಹಾಗೆ ಮಾತಾಡೋಕೆ ಶುರು ಮಾಡಿದ್ರೋ, ಅಸ್ಸಾಂನ ಸಿಎಂ ನಮ್ಮ fire brand leader Himanta Biswa Sarma ಅವರಿಗೆ ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ಅವರು ಕೊಟ್ಟ ರಿಪ್ಲೈ ಹೇಗಿತ್ತು ಅಂದ್ರೆ, ಬಾಂಗ್ಲಾದೇಶದ ನಾಯಕರು ಇವತ್ತಿಗೂ ನಡುಕ್ತಾ ಇರಬೇಕು. ಹಿಮಂತ್ ಅವರು ನೇರವಾಗಿ ಹೇಳಿದಿಷ್ಟೇ, ಬಾಂಗ್ಲಾದೇಶ ನಮ್ಮ ತಾಳ್ಮೆಯನ್ನ ಪರೀಕ್ಷಿಸೋದು ಬೇಡ, ಭಾರತದ ಹತ್ರ ಏನಿದೆ ಅನ್ನೋದನ್ನ ಮರಿಬೇಡಿ, ನಮ್ಮ ಹತ್ರ ಅಣ್ವಸ್ತ್ರಗಳಿವೆ, ನಾವು ಪ್ರಪಂಚದ 4ನೇ ಅತಿದೊಡ್ಡ ಆರ್ಥಿಕ ಶಕ್ತಿ, ನಮ್ಮ ಮುಂದೆ ನೀವು ಬಾಲ ಬಿಚ್ಚಿದ್ರೆ ನಾವು ಯುದ್ಧ ಮಾಡೋಕ್ಕೂ ಹಿಂದೆ ಮುಂದೆ ನೋಡಲ್ಲ ಅಂತ. ಅಷ್ಟೇ ಅಲ್ಲ, ಅವರು ಒಂದು ಸ್ಟ್ರಾಟಜಿಕ್ ಪಾಯಿಂಟ್ ಅನ್ನು ಕೂಡ ಎತ್ತಿ ತೋರಿಸಿದ್ರು. ನಮಗೆ ಒಂದೇ ಒಂದು ಚಿಕನ್ ನೆಕ್ ಕಾರಿಡಾರ್ ಇದೆ ಅಂತ ನೀವು ಕುಣಿಬೇಡಿ, ನಿಮ್ಮ ದೇಶದಲ್ಲಿ ಅಂಥದ್ದು 2 ಚಿಕನ್ ನೆಕ್ಗಳಿವೆ. ಒಂದ್ ವೇಳೆ ನೀವು ನಮ್ಮ ಕುತ್ತಿಗೆ ಮುಟ್ಟೋಕ್ ಬಂದ್ರೆ ನಾವು ನಿಮ್ಮ ಎರಡೂ ಕುತ್ತಿಗೆಗಳನ್ನ ಹಿಸುಕಿ ಹಾಕ್ತೀವಿ. ಆಗ ಬಾಂಗ್ಲಾದೇಶ ಅನ್ನೋದು ಮ್ಯಾಪ್ನಲ್ಲಿ ಇಲ್ಲದ ಹಾಗೆ ಆಗುತ್ತೆ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇದು ಬರೀ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಲ್ಲ ಸ್ನೇಹಿತರೆ, ಇದರ ಹಿಂದೆ ಒಂದು ದೊಡ್ಡ ಮಿಲಿಟರಿ ರಿಯಾಲಿಟಿ ಇದೆ. ಭಾರತ ಇವತ್ತು ಡಿಫೆನ್ಸ್ನಲ್ಲಿ ಎಷ್ಟು ಸ್ಟ್ರಾಂಗ್ ಇದೆ ಅಂದ್ರೆ, ಚೀನಾ ಮತ್ತು ಅಮೆರಿಕದಂತಹ ದೇಶಗಳೇ ನಮ್ಮ ಜೊತೆ ನೇರ ಯುದ್ಧಕ್ಕೆ ಬರಲು 10 ಸಲ ಯೋಚನೆ ಮಾಡ್ತಾ ಇವೆ. ಹಾಗಿರುವಾಗ ಪಾಕಿಸ್ತಾನದ ತರಹ ಆರ್ಥಿಕವಾಗಿ ದಿವಾಳಿಯಾಗಿರುವ ಹಂತದಲ್ಲಿರೋ ಬಾಂಗ್ಲಾದೇಶ ನಮ್ಮ ಮುಂದೆ ಎಷ್ಟು ದಿನ ನಿಲ್ಲುತ್ತೆ ಹೇಳಿ? ನಮ್ಮ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ ನೆರೆಹೊರೆಯ ದೇಶಗಳಿಗೆ ನಾವು ತುಂಬಾನೇ ಸಹಾಯವನ್ನ ಮಾಡಿದ್ದೀವಿ. ಮಾಲ್ಡೀವ್ಸ್ನ ಮುಯಿಜು ಸರ್ಕಾರ ನಮ್ಮ ವಿರುದ್ಧ ಮಾತಾಡಿದ್ರು, ನಾವು ಅವರಿಗೆ ಬಜೆಟ್ನಲ್ಲಿ 400 ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದೀವಿ. ಬಾಂಗ್ಲಾದೇಶಕ್ಕೂ ಎಷ್ಟೋ ಸಹಾಯ ಮಾಡಿದೀವಿ. ಆದ್ರೆ ಹಾವಿಗೆಷ್ಟೇ ಹಾಲರಿದ್ರೂ ಅದು ವಿಷನೇ ಕಕ್ಕುತ್ತೆ ಅನ್ನೋ ಹಾಗೆ ಯೂನಿಸ್ ಸರ್ಕಾರ ಈಗ ಚೀನಾದ ಮಾತನ್ನ ಕೇಳಿ ಭಾರತದ ಮೇಲೆ ಸವಾರಿ ಮಾಡೋಕೆ ಬರ್ತಾಗಿದೆ. ಅಸಲಿಗೆ ಏನಿದು ಚಿಕನ್ ನೆಕ್ ಕಾರಿಡಾರ್? ಬನ್ನಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ನೀವು ಭಾರತದ ಮ್ಯಾಪನ್ನ ಗಮನಿಸಿದ್ರೆ ಪಶ್ಚಿಮ ಬಂಗಾಳದ ಸಿಲಿಗುರಿ ಹತ್ರ ಒಂದು ಕಿರಿದಾದ ಭೂಭಾಗ ಇದೆ. ಇದನ್ನೇ ನಾವು Siliguri Corridor ಅಥವಾ ಚಿಕನ್ ನೆಕ್ ಅಂತ ಕರಿತೀವಿ. ಇದು ಕೇವಲ 20ರಿಂದ 22 ಕಿಲೋಮೀಟರ್ ಅಗಲಗಿರುವಂತಹ ಒಂದು ಸಣ್ಣ ದಾರಿ. ಇದು ಯಾಕೆ ಇಷ್ಟು ಇಂಪಾರ್ಟೆಂಟ್ ಅಂದ್ರೆ, ಇಡೀ ಭಾರತವನ್ನ ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ಮಣಿಪುರ, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶಗಳಿಗೆ ಕನೆಕ್ಟ್ ಮಾಡೋದು ಇದೇ ದಾರಿ. ರೈಲ್ವೆ ಲೈನ್ ಆಗ್ಲಿ, ರೋಡ್ ಆಗ್ಲಿ, ಪೈಪ್ಲೈನೇ ಆಗ್ಲಿ, ಎಲ್ಲವೂ ಇದ್ರ ಮೂಲಕವೇ ಹೋಗ್ಬೇಕು. ಈ ಚೀನಾ ಮತ್ತು ಬಾಂಗ್ಲಾದೇಶದ ಕಣ್ಣಿರೋದು ಈ ಭೂಮಿ ಮೇಲೆ. ಯುದ್ಧದ ಸಮಯದಲ್ಲಿ ಈ 20 ಕಿಲೋಮೀಟರ್ ಜಾಗವನ್ನ ಕಟ್ ಮಾಡಿಬಿಟ್ರೆ ನಮ್ಮ ಸೇನೆಗೆ ಈಶಾನ್ಯ ರಾಜ್ಯಗಳಿಗೆ ಹೋಗೋಕೆ ದಾರಿಗೆ ಇರಲ್ಲ. ಆಗ ಅರುಣಾಚಲ ಪ್ರದೇಶವನ್ನ ಸುಲಭವಾಗಿ ಕಬ್ಜಾ ಮಾಡಬಹುದು ಅನ್ನೋದು ಚೀನಾದ ಪ್ಲಾನ್ ಆಗಿದೆ. ಅದಕ್ಕೆ ಈಗ ಬಾಂಗ್ಲಾದೇಶವನ್ನ ಎತ್ತಿಕಟ್ಟಿದೆ. ಬಾಂಗ್ಲಾದೇಶದ ಲಾಲ್ಮೋ ನಿರ್ಹಾತ್ ಏರ್ಬೇಸ್ ಈ ಚಿಕನ್ ನೆಕ್ಕಿಗೆ ತುಂಬಾನೇ ಹತ್ರದಲ್ಲಿದೆ. ಇದನ್ನ ಚೀನಾ ತನ್ನ ಕಂಟ್ರೋಲ್ಗೆ ತಗೊಳ್ಳೋಕೆ ಟ್ರೈ ಮಾಡ್ತಾ ಇದೆ. ಇದು ನಿಜಕ್ಕೂ ಭಾರತಕ್ಕೆ ಒಂದು ಡೇಂಜರಸ್ ವಿಷಯ. ಆದ್ರೆ ಭಾರತ ಏನು ಸುಮ್ಮನೆ ಕೂತಿಲ್ಲ.
ಬಾಂಗ್ಲಾದೇಶಕ್ಕೆ ನಾವು ಹೇಗೆ ಚೆಕ್ಮೇಟ್ ಅನ್ನ ಇಡಬಲ್ಲವು ಅಂತ ಹೀಗೆ ಹೇಳ್ತೀನಿ ಕೇಳಿ. ಹಿಮಂತ ಬಿಸ್ವಾ ಶರ್ಮಾ ಅವರು ಹೇಳಿದ್ರಲ್ಲ, ನಿಮ್ಮ ದೇಶದಲ್ಲಿ ಎರಡು ಚಿಕನ್ ನೆಕ್ಗಳಿವೆ ಅಂತ, ಅವು ಯಾವ್ಯಾವ ಗೊತ್ತಾ? ಒಂದೇದು ಉತ್ತರ ಬಾಂಗ್ಲಾದೇಶ ಕಾರಿಡಾರ್. ದಿನಾಜ್ಪುರದಿಂದ ನೈಋತ್ಯ ಗಾರೋ ಹಿಲ್ಸ್ ವರೆಗೆ ಬಾಂಗ್ಲಾದೇಶದ ಭೂಭಾಗ ತುಂಬಾನೇ ವೀಕ್ ಆಗಿದೆ. ಅಲ್ಲಿನ ಅಗಲ ಕೇವಲ 80 ಕಿಲೋಮೀಟರ್ಗಿಂತಲೂ ಕಡಿಮೆಗಿದೆ. ಒಂದ್ ವೇಳೆ ಬಾಂಗ್ಲಾದೇಶ ನಮ್ಮ Siliguri Corridor ಮೇಲೆ ಕಣ್ಣು ಹಾಕಿದ್ರೆ ಭಾರತೀಯ ಸೇನೆ ಈ ಉತ್ತರ ಭಾಗವನ್ನ ಸುಲಭವಾಗಿ ಕಟ್ ಮಾಡಿಬಿಡಬಹುದು. ಆಗ ಬಾಂಗ್ಲಾದೇಶದ ಉತ್ತರ ಭಾಗ ಅಂದ್ರೆ ರಂಗಪುರ್ ಡಿವಿಷನ್ ಉಳಿದ ಬಾಂಗ್ಲಾದೇಶದಿಂದ ಬೇರ್ಪಡುತ್ತೆ. ಇದು ನಮ್ಮ ಸೇನೆಗೆ ಎಡಗೈಯಾಟ. ಇನ್ನು ಚಿತ್ತಗಾಂಗ್ ಕಾರಿಡಾರ್, ಇದು ತುಂಬಾನೇ ಇಂಪಾರ್ಟೆಂಟ್ ಮತ್ತು ಇಂಟ್ರೆಸ್ಟಿಂಗ್ ಪಾಯಿಂಟ್. ಯಾಕಂದ್ರೆ ಬಾಂಗ್ಲಾದೇಶದ ಆರ್ಥಿಕತೆಯ ಜೀವನಾಡಿ ಅಂದ್ರೆ ಅದು ಚಿತ್ತಗಾಂಗ್. ನಮ್ಮ ದೇಶಕ್ಕೆ ಮುಂಬೈ ಹೇಗೋ ಅವರಿಗೆ ಚಿತ್ತಗಾಂಗ್ ಹಾಗೆ. ಆದ್ರೆ ಈ ಚಿತ್ತಗಾಂಗ್ ಪ್ರಾಂತ್ಯ ಬಾಂಗ್ಲಾದೇಶದ ಮೇನ್ಲ್ಯಾಂಡ್ಗೆ ಕನೆಕ್ಟ್ ಆಗಿರೋದು ಕೇವಲ 28 ಕಿಲೋಮೀಟರ್ ಅಗಲದ ಒಂದು ಸಣ್ಣ ದಾರಿಯ ಮೂಲಕ. ಗಮನಿಸಿ, ನಮ್ಮ ಚಿಕನ್ ನೆಕ್ಕಿಂತ ಇವರ ಚಿಕನ್ ನೆಕ್ ಇನ್ನೂ ವೀಕ್ ಆಗಿದೆ. ಈ ಚಿತ್ತಗಾಂಗ್ನಲ್ಲಿ ಇವತ್ತಿಗೂ ಹಿಂದೂಗಳ ಸಂಖ್ಯೆ ಹೆಚ್ಚಾಗೇ ಇದೆ. ಒಂದ್ ವೇಳೆ ಭಾರತ ಡಿಸೈಡ್ ಮಾಡಿದ್ರೆ ಯುದ್ಧದ ಸಮಯದಲ್ಲಿ ಈ 28 ಕಿಲೋಮೀಟರ್ ದಾರಿಯನ್ನ ಬ್ಲಾಕ್ ಮಾಡಿಬಿಡಬಹುದು. ಹೀಗ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಬಾಂಗ್ಲಾದೇಶದ ಅತಿದೊಡ್ಡ ಬಂದರು ಅವರ ಕೈ ತಪ್ಪಿ ಹೋಗುತ್ತೆ. ಅವರ ಎಕಾನಮಿ ಒಂದೇ ದಿನದಲ್ಲಿ ಕುಸಿದು ಬೀಳುತ್ತೆ. ಚಿತ್ತಗಾಂಗ್ ಪ್ರತ್ಯೇಕವಾದ್ರೆ ಅದು ಭಾರತದ ತ್ರಿಪುರಾ ರಾಜ್ಯಕ್ಕೆ ಸಮುದ್ರದ ನೇರ ಸಂಪರ್ಕವನ್ನ ಒದಗಿಸುತ್ತೆ. ಇಷ್ಟು ದಿನ ನಮ್ಮ ಈಶಾನ್ಯ ರಾಜ್ಯಗಳಿಗೆ ಸಮುದ್ರದ ದಾರಿಗಿರ್ಲಿಲ್ಲ. ಈ ಆಪರೇಷನ್ ಇಂದ ಅದು ಸಿಗುತ್ತೆ. ಅಲ್ಲಿ ನರಳುತ್ತಾಗಿರುವ ಲಕ್ಷಾಂತರ ಹಿಂದೂಗಳಿಗೆ ಸುರಕ್ಷತೆ ಸಿಗುತ್ತೆ. ಸೊ ಬಾಂಗ್ಲಾದೇಶ ನಮ್ಮ ಒಂದು ಚಿಕನ್ ನೆಕ್ ಕಟ್ ಮಾಡೋ ಕನಸನ್ನ ಕಂಡ್ರೆ ಭಾರತ ರಿಯಾಲಿಟಿಯಲ್ಲಿ ಬಾಂಗ್ಲಾದೇಶವನ್ನೇ ಛಿದ್ರ ಮಾಡಿ ಚಿತ್ತಗಾಂಗನ್ನ ಪ್ರತ್ಯೇಕ ದೇಶವನ್ನಾಗಿ ಅಥವಾ ಭಾರತದ ಭಾಗವನ್ನಾಗಿ ಮಾಡಿಕೊಳ್ಳೋ ಕೆಪಾಸಿಟಿ ಇಟ್ಕೊಂಡಿದೆ. ಇದನ್ನೇ ಹಿಮಂತ ಬಿಸ್ವಾ ಶರ್ಮಾ ಅವರು ಇಂಡೈರೆಕ್ಟ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿರೋದು. ಸ್ನೇಹಿತರೆ, ಕೊನೆದಾಗಿ ಹೇಳೋದಾದ್ರೆ ಭಾರತ ಶಾಂತಿಯನ್ನ ಪ್ರೀತಿಸೋ ದೇಶ. ನಾವು ಯಾವತ್ತೂ ಮೊದಲು ಯಾರ ಮೇಲೂ ದಾಳಿಯನ್ನ ಮಾಡಿಲ್ಲ. 1971ರಲ್ಲಿ ಇದೇ ಬಾಂಗ್ಲಾದೇಶವನ್ನ ಪಾಕಿಸ್ತಾನದ ಕಪಿಮುಷ್ಟಿಯಿಂದ ಬಿಡಿಸಿ ಸ್ವಾತಂತ್ರ್ಯವನ್ನ ಕೊಡಿಸಿದ್ದು ನಮ್ಮ ಭಾರತೀಯ ಸೇನೆ. ಅಂದು ನಾವು ಹಾಕಿದ ಭಿಕ್ಷೆ ಇವತ್ತಿನ ಬಾಂಗ್ಲಾದೇಶ. ಆದ್ರೆ ಇತಿಹಾಸ ಮರೆತು ಚೀನಾದ ಮಾತನ್ನ ಕೇಳಿ ಭಾರತದ ಬೆನ್ನಿಗೆ ಚೂರಿ ಹಾಕೋಕ್ ಬಂದ್ರೆ ಪರಿಣಾಮ ನೆಟ್ಟಗಿರಲ್ಲ. ಇವತ್ತಿನ ಭಾರತ 1962ರ ಭಾರತ ಅಲ್ಲ, ಇದು 2025ರ ನವಭಾರತ. ಕಣ್ಣಲ್ಲಿ ಕಣ್ಣಿಟ್ಟು ಹೊಡೆಯೋ ತಾಕತ್ತು ಈಗ ನಮಗಿದೆ. ಬಾಂಗ್ಲಾದೇಶದ ನಾಯಕರು ತಮ್ಮ ಮಿತಿ ಮೀರಿದ್ರೆ ಆ ದೇಶದ ಮ್ಯಾಪ್ ಬದಲಾಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಎಕ್ಸ್ಪರ್ಟ್ಸ್ಗಳು ಹೇಳ್ತಾಗಿದ್ದಾರೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತ ಬಾಂಗ್ಲಾದೇಶದ ವಿರುದ್ಧ ಕಠಿಣ ಕ್ರಮವನ್ನ ತಗೋಬೇಕಾ ಅಥವಾ ಶಾಂತಿಯಿಂದ ಬಗೆಹರಿಸ್ಕೊಳ್ಬೇಕಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.